ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೆ ವ್ಲಾಗ್ಗೆ ಸ್ವಾಗತ. ಅಂದರೆ ನಿನ್ನೆ ನಾವು ಗಂಗವ್ರ ಮನೆಯಿಂದ ಹೊರಟಿದ್ದ ವ್ಲಾಗ್ವರೆಗೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಇವತ್ತಿನ ವ್ಲಾಗಲ್ಲಿ ಗಂಗವ್ರ ಮನೆಯಿಂದ ಹೊರಟು ನಾವು ಬೆಂಗಳೂರಲ್ಲಿ ಮತ್ತೆ ಯಾರ ಮನೆಗೆ ಹೋದ್ವಿ, ಯಾವ ಏರಿಯಾಕ್ಕೆ ಹೋದ್ವಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಂದರೆ ಎರಡನೇ ದಿನ ಇವತ್ತು. ನಾವು ಫಸ್ಟ್ ಬಂದಿದ್ದು ನಮ್ಮ ಮನೆಯವರ ದೊಡ್ಡಮ್ಮನ ಮಗ, ಅಂದರೆ ಅವರಿರೋದು ಬೆಂಗಳೂರಿನ ಅಂಜನಾ ನಗರದಲ್ಲಿ. ಇವ್ರದ್ದು MS photo studio ಅಂತ ಇದೆ. ನಿಮ್ಗೆ ಯಾರಿಗಾರಿಗೂ ಗೊತ್ತಿರ್ಬೋದು ವಿಡಿಯೋ ನೋಡ್ತಾ ಇದ್ದರೆ, ಯಾಕಂತಂದರೆ ಇವರು ದೊಡ್ಡ ದೊಡ್ಡದಾಗಿ ಫೋಟೋಗ್ರಫಿನ ಮಾಡ್ತಾ ಇದ್ದಾರೆ. ನಂಗೆ ಅದ್ರ ಬಗ್ಗೆ ಅಷ್ಟು ಡೀಟೇಲ್ ಗೊತ್ತಿಲ್ಲ. LED ವಾಲ್ಗಳನ್ನೆಲ್ಲ ಹಾಕ್ತಾ ಇರ್ತಾರೆ, ಅಷ್ಟು ಮಾತ್ರ ಗೊತ್ತು. ಅಂಜನಾ ನಗರದಲ್ಲಿ ಅವರು ಇರೋದು. ಫಸ್ಟು ನಾವು ಅವ್ರ ಮನೆ ಹತ್ರ ಬಂದ್ವಿ. ಅಂಜನಾ ನಗರದಲ್ಲೇ ಇನ್ನೊಂದು ರಿಲೇಷನ್ ಮನೆ ಇದೆ, ನಮ್ಮ ಮನೆಯವ್ರ ಆಂಟಿಯವ್ರ ಮನೆ. ಅದಕ್ಕೂ ಹೋಗೋದಕ್ಕೂ ಮುಂಚೆ ಬಸ್ ಸ್ಟ್ಯಾಂಡಿಂದ ಇವ್ರ ಮನೆಯೇ ಫಸ್ಟು ಸಿಗೋದು, ಅದಕ್ಕೋಸ್ಕರ ಇವ್ರ ಮನೆ ಹತ್ರ ಬಂದ್ವಿ. ನಾವು ಬಂದ ತಕ್ಷಣವೇ ಶುರು ಏನು ಬೆಂಗಳೂರು ನಾವು ಬಿಟ್ಟು ಹೋಗೋದ್ರೊಳಗಡೆ ಬಜ್ಜಿ ತಿಂದು ತಿಂದು ಬಜ್ಜಿ ಥರನೇ ಆಗಿರ್ತೀವೋ ಏನೋ ಅನ್ನಿಸ್ತೈತೆ. ಇಲ್ಲೂ ಕೂಡ ಬೋಂಡ ಬೋಂಡ ಬೇಗ ಅಂದರೆ ಬೋಂಡ ಅಂದರೆ ಕಾಫಿ ಜೊತೆ ಬೋಂಡ. ನಾವು ಊಟ ಬೇಡ ಅಂತ ಅಂದ್ವಿ ಅವರಿಗೆ. ಕಾರಣ ನಮ್ಮ ಮನೆಯವರ ಆಂಟಿಯವ್ರ ಮನೇಲೇ ಊಟಕ್ಕೆ ಕೇಳಿದ್ವಿ, ಅಂದರೆ ಅವರು ಅಲ್ಲಿಗೆ ಬನ್ನಿ ಊಟಕ್ಕೆ ಅಂದಿದ್ರು. ಅದರಿಂದ ಇವ್ರ ಮನೇಲಿ ಊಟ ಬೇಡ ಅಂದರು, ಊಟನೂ ಮಾಡಲ್ಲ ಏನು ತಿಂದಲೇ ಹೋಗ್ತೀರ ಅಂತೇಳಿ ಬಿಸಿ ಬಿಸಿ ಬಜ್ಜಿ ಹಾಕಿದ್ರು. ಬಜ್ಜಿ ಅಂತೂ ತುಂಬ ಚೆನ್ನಾಗಿತ್ತು. ತಿನ್ನೋದಕ್ಕೆ ಟೇಸ್ಟ್ ಚೆಂದ ಅಂತ ತಿಂದರೆ ಈ ಬಜ್ಜಿಗಳು ಏನಾಗುತ್ತೆ ಅಂತಂದರೆ ಗ್ಯಾಸ್ಟ್ರಿಕ್ಕು, ಆಮೇಲೆ ಊಟ ಸೇರಲ್ಲ, ಈ ರೀತಿ ಆಗುತ್ತೆ. ತಿನ್ನೋದಕ್ಕೆ ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ. ವೆದರ್ ಕೂಡ ಬಜ್ಜಿ ತಿನ್ನೋ ವೆದರೇ ಇತ್ತಲ್ಲ, ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಒಂದು ಗಂಟೆ ಹೊತ್ತು ಮಾತಾಡಿದ್ವಿ ನಾವು. ಬೆಳಗ್ಗೆನೇ 11 ಗಂಟೆಗೆಲ್ಲ, ಅರ್ಧ ಗಂಟೆಗೆಲ್ಲ ಅವ್ರ ಮನೆಗೆ ಹೋದ್ವಿ. ನಾವು ಮೆಟ್ರೋ ಸ್ಟೇಷನ್ಗೆ ಹೋಗಿ ಅಲ್ಲಿಂದ ಬಸ್ಸಿಗೆ ಹೋದ್ವಿ. ಅಂಜನಾ ನಗರ ತಲುಪಿದ್ದು 11:30 ಆಗಿತ್ತು. ಜಾಸ್ತಿ ದಿನಕ್ಕೆ ಬಂದಿದೆ ಅಣ್ಣಯ್ಯ ಅಂತ ಹೇಳಿ ಅವರೆಲ್ಲ ಮಾತಾಡಿಸ್ತಾ ಕೂತ್ಕೊಂಡ್ರು. ನಾವಂತೂ ಸಿಗ್ತಾ ಇರ್ತೀವಿ, ನಮ್ಮನೆಯವ್ರು ಸ್ವಲ್ಪ ಬೆಂಗಳೂರಿಗೆಲ್ಲ ಬರೋದು ಕಷ್ಟ, ಅಂದರೆ ಜಾಸ್ತಿ ಟೈಮ್ ಬರೋದಿಲ್ಲ. ಹಾಗಾಗಿ ಇವರು ಇರೋ ಅಂದರೆ ಹೋಗಿ ಇವಾಗ ಮಳೆ ಬೇರೆ ಬರ್ತಾ ಇದೆಯಲ್ಲ, ಎಲ್ಲ ರಿಲೇಷನ್ ಮನೆಗಳ್ನ ಓಡಾಟ ಮಾಡೋಣ ಅಂತಲೇ ಬಂದಿದ್ದೀವಿ ಒಂದು 3-4 ದಿನ ಉಳ್ಕೊಂಡು. ಇದು ಫಸ್ಟು ಗಂಗವ್ರ ಮನೆ ಆದಮೇಲೆ ಇದು ಎರಡನೇ ಮನೆ. ಮಾತಾಡ್ತಾ ಕೂತ್ಕೊಂಡ್ವಿ. ಟೈಮ್ ಬಂದು ನಾವು ಊಟ ಬೇಡ ಅಂದಿದ್ವಿ, ಅದರಿಂದ ಊಟದ ಟೈಮ್ಗೆ ಆಂಟಿರ ಮನೆಗೆ ಹೋಗ್ತೀವಿ ಅಂತ ಅಂದ್ವಿ. ಪಾಪ ಅವ್ರು ಬೋಂಡ ಎಲ್ಲ ಫೋರ್ಸ್ ಮಾಡಿ ಕೊಟ್ಟರು. ನಾವು ಇನ್ನೂ ತಿಂತಾಯಿದ್ವಿ. ಅಷ್ಟರಲ್ಲಿ ಅವ್ರ ಮಕ್ಕಳು, ಪೇರೆಂಟ್ಸ್ಗಳು, ಮಕ್ಕಳು ಎಲ್ಲ ಬಂದರು. ಅಂದರೆ ಟೈಮ್ ಬಂದು 3 ಗಂಟೆ ಆಗಿತ್ತು. ಮಕ್ಕಳುಗಳು ಕೂಡ ಬಂದರು, ಹಾಗೆ ಅವ್ರ ಪೇರೆಂಟ್ಸ್ಗಳನ್ನ ಕೂಡ ಕರೆದ್ರು. ಅಲ್ಲಿ ಹೋಗ್ತಾ ಇದ್ದವ್ರನ್ನ ಬನ್ನಿ ಅಂತ ಹೇಳಿ ಅವರು ಕೂಡ ಬಂದ್ರಲ್ಲ. ಎಲ್ಲರೂ ಕೂಡ ಯಾವ್ಯಾವ ಕಡೆಯವರು ಆ ಥರ, ಅಂದರೆ ನಮ್ಮದು ಹಳ್ಳಿ ಕಡೆ ಹೇಗಿರುತ್ತೆ, ಮಕ್ಕಳನ್ನ ಹೇಗೆ ಓದಿಸೋದು, ಈಗಿನ ಕಾಲದ ಮಕ್ಕಳನ್ನ ಓದಿಸೋದೇ ಕಷ್ಟ, ಬೋರ್ಡಿಂಗ್ ಸ್ಕೂಲಿಗೆ ಬಿಡೋದಾ, ಮನೇಲಿ ಇಟ್ಕೊಂಡು ಓದಿಸೋದಾ, ಇದನ್ನೇ ಅಷ್ಟೊತ್ತು ಚರ್ಚೆ ಮಾಡ್ತಾಯಿದ್ರು. ಹೇಗೆ ಓದಿಸಿದ್ರೆ ಮಕ್ಕಳು ಯಾವುದು ಸರಿ ಆ ಥರ ಈ ಥರ ಎಲ್ಲ ಮಾತಾಡ್ತಾ ಕೂತ್ಕೊಂಡು ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಊಟದ ಟೈಮ್ ಮೀರ್ತಾಯಿತ್ತು. ಅಲ್ಲಿ ಆಂಟಿ ಕೂಡ ಕಾಲ್ ಮಾಡ್ತಾಯಿದ್ರು. ಅದಕ್ಕೋಸ್ಕರ ಆಂಟಿಯರ ಮನೆ ಹತ್ರ ಹೋಗೋಣ, ಅಲ್ಲಿಂದ ಸ್ವಲ್ಪ ದೂರ ಅಷ್ಟೇ ನಮ್ಮ ಮನೆಯವ್ರ ಆಂಟಿಯರ ಮನೆ, ಎಷ್ಟೋ ದೂರ ಹೋಗೋಂಗಿಲ್ಲ, ಸ್ವಲ್ಪ ದೂರನೇ ಹೋಗಬೇಕಿತ್ತು. ನಾನು ಏರಿಯಾ ತೋರಿಸ್ತಾ ಇದ್ದೀನಿ. ಅದೆಲ್ಲ ನಾವು ಕಳೆದ ಬಾರಿ ಬಂದಾಗ ಇಷ್ಟೊಂದು ಥರ ಮನೆಗಳೆಲ್ಲ ಇರಲಿಲ್ಲ. ಮನೆಗಳೆಲ್ಲ ಬೆಂಗಳೂರಲ್ಲಿ ಒಂದೊಂದು ಸಲ ಒಂದೊಂದು ಥರ ಆಗ್ತಾ ಇರ್ತವೆ ಅಂತ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ. ನಡ್ಕೊಂಡೇ ಹೋದ್ವಿ. ನಡ್ಕೊಂಡು ಹೋಗೋದಕ್ಕೆ ತುಂಬ ಹತ್ರ. ಇನ್ನೇನು ಆಂಟಿರ ಮನೆ ಬಂದೇ ಬಿಡ್ತು ನೋಡಿ. ಬೆಂಗಳೂರಲ್ಲಿ ನಮ್ಮ ಕಡೆ ಗ್ಯಾಪ್ ಗ್ಯಾಪ್ ಎಲ್ಲ ಇರುತ್ತೆ ಮನೆಗಳಿಗೆ, ಬೆಂಗಳೂರಲ್ಲಿ ಸ್ವಲ್ಪನೂ ಗ್ಯಾಪ್ ಇರೋದಿಲ್ಲ. ಎಲ್ಲಾದರೂ ಸ್ವಲ್ಪ ಜಾಗ ಇದ್ದರೆ ಅಲ್ಲೊಂದು ಬಿಲ್ಡಿಂಗು ಆ ಜಾಗಕ್ಕೆ ತಕ್ಕಂತೆಯೇ ಇದ್ದಿರುತ್ತೆ. ಮೂಲೆ ಮೂಲೆ ಥರ ಇದ್ದರೆ ಮೂಲೆ ಮೂಲೆ ಥರನೇ ಒಂದು ಬಿಲ್ಡಿಂಗ್ ಕಟ್ತಾರೆ. ಇದೇ ಬೆಂಗಳೂರು ಅಡಿ ಲೆಕ್ಕ ಏನು ರೇಟ್ಗಳು ಯಪ್ಪ. ನಮ್ಮ ಹಳ್ಳಿಗಳ ಕಡೆಯಲ್ಲಿ ಏನು ಒಂದು ಎಕರೆಗೆ ಮನೆ ಕಟ್ಕೊಂಡು ಅದರೊಳಗೆ ಕಾರ್ ನಿಲ್ಸಂಗೆ ಎಲ್ಲ ಮಾಡಿರ್ತೀವಿ. ಆದರೆ ಟೌನ್ಗಳಲ್ಲಿ ಮನೆ ಎಷ್ಟಿರುತ್ತೋ ಅಷ್ಟೇ. ಅದಾದಮೇಲೆ ಒಂದು ವೆಹಿಕಲ್ ನಿಲ್ಸೋಕ್ಕೂ ಕೂಡ ಜಾಗ ಇರೋದಿಲ್ಲ. ಈ ರೀತಿ ರೋಡ್ ಸೈಡಲ್ಲೆಲ್ಲ ಇಟ್ಕೊಬೇಕು ನೋಡಿ. ಇದೇ ನಮ್ಮ ಮನೆಯವರ ಆಂಟಿ ಮನೆ, ಅಂದರೆ ನನಗೆ ಚಿಕ್ಕತ್ತೆ. ನಾನು ಕೂಡ ಅವ್ರನ್ನ ಆಂಟಿ ಅಂತಲೇ ಕರಿತೀನಿ. ನಮ್ಮ ಮನೆಯವ್ರು ಏನಂತ ಕರೀತಾರೋ ಹಾಗೆ ನಾನು ಕರಿತೀನಿ. ಅತ್ತೆ ಅಂತ ಕರೆಯೋದು ಅಷ್ಟು ಚೆನ್ನಾಗಿರೋದಿಲ್ಲ ಅಂತೇಳಿ. ನೋಡಿ, ಇದು ನಮ್ಮ ಮನೆಯವರ ಆಂಟಿ ಮನೆ. ನೋಡಿ ಹೋಗ್ತಾ ಇದ್ದಾರೆ ನಮ್ಮ ಮನೆಯವರು. ನಾನು ಕೂಡ ಆಂಟಿ ನೋಡೋಣ ಏನು ಮಾಡ್ತಾ ಇರ್ತಾರೆ, ಈಗ ಬರ್ತೀವಿ ಇವತ್ತು ಅಂತ ಹೇಳಿದ್ದೀವಿ, ಈಗಲೇ ಬರ್ತೀವಿ ಅಂತ ಹೇಳಿರಲಿಲ್ಲ. ಅದಕ್ಕೋಸ್ಕರ ನೋಡೋಣ ಏನು ಮಾಡ್ತಿರ್ತಾರೆ, ನೀವೇ ಓಪನ್ ಮಾಡಿರಿ. ನಮ್ಮ ಮನೆಯವ್ರಿಗೆ ಗೊತ್ತೈತಾ, ಜಾಸ್ತಿ ದಿನ ಆಗಿತ್ತು ನಮ್ಮ ಮನೆಯವ್ರು ಹೋಗಿ, ಗೊತ್ತೈತಾ ಮನೆ ಅಂತ ಗೆಸ್ ಮಾಡೋಕ್ಕೆ ನಮ್ಮ ಮನೆಯವ್ರನ್ನೇ ಮುಂದೆ ಬಿಟ್ಟು ಅವ್ರು ಕರೆಕ್ಟಾಗಿ ನನಗೆ ಗೊತ್ತಿಲ್ವ ಆಂಟಿರ ಮನೆ ಅಂತೇಳಿ ಹೋದರು. ನೋಡಿ, ನಾನು ಬಾಗಿಲು ತೆಗೆದಿದ್ದು ಇನ್ಸ್ಟಾಗ್ರಾಮಿಗೆ ಶೂಟ್ ಮಾಡಿಕೊಂಡೆ, ಯೂಟ್ಯೂಬ್ಗೆ ಅದು ಎರಡನ್ನೂ ಒಂದೇ ಟೈಮಲ್ಲಿ ತೆಗಿಯೋದು ಕಷ್ಟ ಅಲ್ಲ, ಹಾಗಾಗಿ ಅದು ಸಿಗಲಿಲ್ಲ. ಒಳಗಡೆ ಬಂದರೆ ಆಂಟಿ ಫ್ರೆಂಡ್ಸ್ಗಳೆಲ್ಲ ಬಂದಿದ್ದರು. ಆಂಟಿ ಅವ್ರನ್ನೂ ಕೂಡ ಊಟಕ್ಕೆ ಕರೆದಿದ್ರು. ಅವ್ರಿಗೆ ಊಟ ಬಡಿಸ್ತಾಯಿದ್ರು. ಆಂಟಿ ನೀವು ಊಟ ಮಾಡಿ, ನಾನೇ ಬಡಿಸ್ತೀನಿ, ನಮಗಿನ್ನೂ ಇವಾಗ ಹೊಟ್ಟೆ ಹಸ್ದಿಲ್ಲ, ಅಲ್ಲಿ ಬಜ್ಜಿ ಎಲ್ಲ ತಿಂದು ಬಂದಿದ್ದೀವಿ ಅಂತ ಹೇಳಿದೆ. ಆಂಟಿ ಫ್ರೆಂಡ್ಗಳಿಗೆಲ್ಲ ಊಟ ಬಡಿಸ್ತಾರೆ. ಆಂಟಿಯ ಫ್ರೆಂಡ್ಗಳು ಕೇಳ್ತಾಯಿದ್ರು ನಮ್ಮನ್ನು, ಎಲ್ಲಿಯವರು, ಏನು ಮಾಡ್ತೀರಾ ಅಂತ ಹೇಳಿ, ಹಳ್ಳಿಯವರು ಅಂತ ಅಂದಿದ್ದಕ್ಕೆ ಆಂಟಿ ಹೇಳ್ತಾಯಿದ್ರು, ಇವಳು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕು ಎಲ್ಲ YouTube ವ್ಲಾಗರು, ವ್ಲಾಗ್ ಮಾಡ್ತಾಳೆ ನೋಡಿ ನೀವು ಅಂತ ಹೇಳ್ತಾಯಿದ್ರು. ಹೌದಾ ಅಂತ ಹೇಳಿ ಕೆಲ್ಸಕ್ಕೆ ಟೈಮ್ ಸಿಗುತ್ತಾ ಹಳ್ಳಿಗಳ ಕಡೆಯಲ್ಲಿ ಅದನ್ನು ಮಾಡಿ ಅದನ್ನು ಮಾಡೋಕ್ಕೆ ಅಂತ ಕೇಳ್ತಾಯಿದ್ರು. ಮಾತಾಡ್ತಾಯಿದ್ವಿ. ಇವರೆಲ್ಲ ಬೆಂಗಳೂರವರೇ, ಆಂಟಿ ಫ್ರೆಂಡ್ಸು. ಆಂಟಿ ಫ್ರೆಂಡ್ಸ್ ಅಂತ ಅಂದರೆ ಇವರು ಕಿಟ್ಟಿ ಪಾರ್ಟಿ, ಧ್ಯಾನ, ಈ ಥರ ಏನಾದರೂ ಆಚೆ ಹೋದಾಗ ಎಲ್ಲ ಬರ್ತಾಯಿರ್ತೀವಿ ಅಂತ ಮಾತಾಡ್ತಾಯಿದ್ರು. ಆಂಟಿ ಒಬ್ಬಟ್ಟು ಮಾಡಿದರು ಅಡುಗೆ, ನಾವು ಬರ್ತೀವಿ ಮತ್ತು ಆಂಟಿ ಫ್ರೆಂಡ್ಗಳು ಬರ್ತಾರೆ ಅಂತ ಒಬ್ಬಟ್ಟು. ಅವ್ರದ್ದೆಲ್ಲ ಊಟ ಮುಗಿದ ಮೇಲೆ ಸ್ವಲ್ಪ ಮನೆ ನೋಡೋಣ ಅಂತೇಳಿ ನಾನು ಹೋದೆ. ಮನೆ ನೋಡಿ, ಇದು ಆಂಟಿಯವ್ರ ಮನೆ ವಿವೋ.
ಎಲ್ಲ ಮನೆಗಳು ಕೂಡ ಚಿಕ್ಕ ಚಿಕ್ಕದಾಗಿ ಯಾವುದೂ ಇಲ್ಲ, ಎಲ್ಲ ಫ್ರೀ ಫ್ರೀಯಾಗೇ ಇದೆ. ಆಂಟೀರಿಗೆ ಇಬ್ಬರು ಹೆಣ್ಮಕ್ಳು, ಅವರು ಬೆಂಗಳೂರಲ್ಲೇ ಇನ್ನೊಬ್ರು ಇದ್ದಾರೆ, ಅವ್ರ ಮನೆಗೂ ಹೋಗ್ತೀವಿ. ಇನ್ನೊಬ್ಬರು ರಾಜಸ್ಥಾನ ಅಂತ ಅನಿಸುತ್ತೆ ಮೇ ಬಿ, ಅಲ್ಲಿ ಅವ್ರ ಯಜಮಾನ್ರು ವರ್ಕ್ ಮಾಡೋದು, ಅಲ್ಲೇ ಇದ್ದಾರೆ ನೋಡಿ. ಅವರೇ ಮೊಮ್ಮಕ್ಕಳು, ಇಬ್ಬರಿಗೂ ಇಬ್ಬಿಬ್ಬರು ಮಕ್ಕಳು, ಮೊಮ್ಮಕ್ಕಳು. ಈ ಮನೆ ಈ ಥರ ಇದೆ. ನಮ್ಮ ಮನೆಯವರು ಯಾವುದೋ ಪುಸ್ತಕ ಓದ್ತಾ ಇದ್ದರು ನೋಡಿ. ನನಗೆ ನಮ್ಮ ರಿಲೇಷನ್ನಲ್ಲೇ ಎಲ್ಲ ಪ್ಲ್ಯಾಂಟ್ಗಳು ಪ್ರಿಯರು. ಈ ಟೌನಲ್ಲೇ ಇದ್ದರೂ ಕೂಡ ಆಂಟಿನೂ ಎಲ್ಲ ಕಡೆ ಗಿಡಗಳನ್ನ ಇಟ್ಟಿದೆ. ನನಗೂ ಗಿಡಗಳಂದರೆ ಇಷ್ಟ ಅಲ್ವಾ ನೋಡಿ. ಝಡ್ ಝಡ್ ಪ್ಲ್ಯಾಂಟು ಹಾಗೆ ನೋಡಿ. ಈಚೆ ಅಂತೂ ತುಂಬ ಗಿಡಗಳನ್ನ ಇಟ್ಟಿದ್ದಾರೆ ಜಾಗಕ್ಕೆ ಅನುಗುಣವಾಗಿ. ಎಲ್ಲೂ ಇದು ಬಾಲ್ಕನಿ, ಬಾಲ್ಕನಿ ತುಂಬ ಗಿಡಗಳಿತ್ತು. ಹಾಗೆ ಒಂದು ವ್ಯೂ ತೊಗೊಂಡೆ ಅಷ್ಟೇ, ಯಾವ್ಯಾವ ರೀತಿ ಹಾಕಿದ್ದಾರೆ, ನನ್ನ ಹತ್ರ ಇಲ್ದಲೇ ಇರ್ತಕ್ಕಂಥವು ಅಂದರೆ ಯಾವ್ದಾದ್ರು ಇದೆಯಾ ಅಂತ ಒಂದು ರೌಂಡ್ ನೋಡ್ಕೊಂಬಂದೆ. ಗಿಡಗಳೆಲ್ಲ ಮನಿ ಪ್ಲ್ಯಾಂಟು. ಹಾಗೆ ದೇವ್ರ ಮನೆ ತೋರಿಸ್ತೀನಿ ಬನ್ನಿ. ಆಂಟೀರ್ ಮನೆ ದೇವ್ರ ಮನೆ, ನನಗೆ ಆ ಮಂಟಪ ತುಂಬ ಇಷ್ಟ. ನಮ್ಮ ಮನೇಲಿ ಮಂಟಪ ಎಲ್ಲ ಇಡೋದಕ್ಕೆ ಜಾಗ ಇಲ್ಲ. ಮಂಟಪ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ವುಡ್ಡಿನ ಮಂಟಪ. ಪೂಜೆ ಎಲ್ಲ ಆಗಿದೆ. ಪೂಜೆ ಎಲ್ಲ ಮಾಡಿ ಆಂಟಿ ಫ್ರೆಶ್ ಆಗಿ ಕೆಲಸ ಮಾಡ್ತಾಯಿದ್ರು. ಇದು ಅಲ್ಲಿ ರಾಜಸ್ಥಾನ್ ಯಾವುದೋ ದೇವಸ್ಥಾನದಲ್ಲಿ ತೊಗೊಂಬಂದಿದ್ದು ಅಂತ ಹೇಳ್ತಾಯಿದ್ರು, ಅದು ಬಾಗ್ಲಿಗೆ ಹಾಕಿರೋದು ಆಂಟಿ. ಮತ್ತು ಮನೆ ಎಲ್ಲ ಒಂದು ರೌಂಡ್ ಹಾಕ್ಕೊಂಬಂದೆ ನಾನು. ತುಂಬ ದಿನ ಆಗಿತ್ತು ಮನೆ ನೋಡಿ, ಅಂದರೆ ಆಲ್ರೆಡಿ ಆಂಟಿರ ಮನೆಗೆ ಜಾಸ್ತಿ ಹೋಗಿರಲೇ ಇಲ್ಲ ಅಂತಲೇ ಇದ್ದರು. ನಿಮಗೆ ಕುಸ್ಮಾರ್ ಮನೆ ಅಂದರೆ ನಮ್ಮ ನಾದಿನಿಯವ್ರ ಮನೆ ಆದಮೇಲೆ ನಮ್ಮ ಮನೆಗೆ ಜಾಸ್ತಿ ಬರೋದಿಲ್ಲ ಅಂತ ಹೇಳಿ, ಹಂಗಾಗಿ ಮನೆ ಒಂದು ರೌಂಡ್ ಹಾಕ್ಕೊಂಬಂದೆ ನೋಡಿ. ನಮ್ಮ ಮನೆಯವ್ರಿಗೆ ಈ ಥರದ ಚೇರಿನ ಬಗ್ಗೆ ಮಾತಾಡ್ತಾಯಿದ್ದು, ಯಾವಾಗಲಾದರೂ ಈ ಥರ ಚೇರ್ ಮಾಡಿಸ್ಬೇಕು ಅಂತೇಳಿ. ಇದು ಯಾವ ರೀತಿ ಇರುತ್ತೆ ಅಂತ ಫೀಲ್ ಮಾಡ್ತಾಯಿದ್ರು. ಅದಕ್ಕೆ ಇದೊಂದು ಸ್ವಲ್ಪ ಏನೋ ಫಾಲ್ಟ್ ಇದೆ ತಳ, ಅಂದರೆ ಇದು ನೆಲಕ್ಕೆ ಬಡಿದಂಗೆ ಏನೋ ರಬ್ಬರ್ದೊಂದು ಬುಷ್ ಕೊಡಿಸ್ರಿ ಅಂತೆಲ್ಲ ಏನೋ ಆಂಟಿಗೆ ಹೇಳ್ತಾಯಿದ್ರು. ನೆಲ ಎಲ್ಲ ಗಾರ ಆಗುತ್ತೆ ಅನ್ನೋ ಕಾರಣಕ್ಕೆ ಆ ಥರ ಏನು ಆಗಲ್ಲ ಅಂತ ಹೇಳ್ತಾಯಿದ್ರು. ನೋಡಿ, ಅದು ಫಾಸ್ಟಾಗಿ ಆಡೋದಕ್ಕೂ ಭಯ. ನಾನೊಂದ್ಸಲಿ ಟ್ರೈ ಮಾಡ್ತೀನಿ ಅಂತ ಅಂತ ಇದ್ದೆ, ನಮ್ಮ ಮನೆಯವ್ರು ಕುತ್ಕೊಂಡು ನೋಡ್ತಾಯಿದ್ರು. ಅಷ್ಟರಲ್ಲಿ ಟೈಮ್ ಬಂದು 5:30 ಆಗೋಯಿತು. ಹೊರಡಬೇಕಿತ್ತು, ನಮ್ಮ ನಾದಿನಿಯರ ಮನೇಲಿ ಆಲ್ಟ್ ಆಗಬೇಕು, ಇಲ್ಲಿ ಇನ್ನೂ ಜಾಸ್ತಿ ಮನೆ ಇದ್ದಾವೆ ಅಂತ ಹೇಳಿ ಆಂಟಿರ ಮನೆಯಿಂದ ನಾನಿವಾಗ ನಮ್ಮ ನಾದಿನಿಯರ ಮನೆ ಹತ್ರ ಹೋಗ್ತಾಯಿದ್ದೀವಿ. ನಮ್ಮ ನಾದಿನಿಯರ ಮನೆ ಇರೋದು ಅದು ಬಂದು ಹೌಸಿಂಗ್ ಬೋರ್ಡು. ಇಲ್ಲಿಂದ ಒಂದು ಅರ್ಧ ಗಂಟೆ ಹೋದರೆ ಮುಗಿಯುತ್ತೆ. ಆಂಟಿ ಹತ್ರ ಮಾತಾಡಿಕೊಂಡು ಬರ್ತೀನಿ ಆಂಟಿ ಅಂತ ಹೇಳಿ, ಅವರು ಇನ್ನೊಂದು ಸಲ ಬನ್ನಿ ಉಳ್ಕೊಳೋ ಥರ, ನೀವು ಹಿಂಗೆ ಬಂದು ಹಿಂಗೆ ಹೋಗ್ತೀರಾ ಅಂತ ಅಂತಾಯಿದ್ರು. ಇಲ್ಲ ಬರ್ತೀವಿ ತಾಳಿ ಆಂಟಿ ಅಂತ ಹೇಳಿ ಹೊರಟ್ವಿ. ಹಿಂಗೆ ಬೆಂಗಳೂರಲ್ಲಿ ನಾನು ಎಲ್ಲ ಕಡೆ ವಿಡಿಯೋನ ಶೂಟ್ ಮಾಡಿಲ್ಲ, ಅಂದರೆ ಒಂದು ವಾರ ಇದ್ದರೂ ಕೂಡ ನಾನು ಮೇ ಬಿ ಒಂದು ಕಳೆದ ವಿಡಿಯೋ ಒಂದು, ಇದೊಂದು, ಇನ್ನೊಂದು ವಿಡಿಯೋ ಆಗ್ಬೋದು ಅಷ್ಟೇ ನಮ್ಮ ನಾದಿನಿಯರ ಮನೆಯದು. ಇನ್ನು ಎಲ್ಲೂ ಜಾಸ್ತಿ ಯಾವಾಗಲೂ ವಿಡಿಯೋ ಹಿಡಿಯೋದು ಹೋದ ಕಡೆ ಎಲ್ಲ ಅಷ್ಟು ಚೆನ್ನಾಗೂ ಕಾಣಲ್ಲ.
ಫ್ರೀನೂ ಇರಲ್ಲ. ಅದಕ್ಕೋಸ್ಕರ ಇವರು ಚೆನ್ನಾಗಿ ಕ್ಲೋಸ್, ಅಂದರೆ ಯಾರಿಗೆ ನಾನು ವಿಡಿಯೋ ಮಾಡ್ತೀನಿ ಅಂತ ಗೊತ್ತಿರುತ್ತೋ ಅಲ್ಲಿ ಮಾತ್ರನೇ ನಾನು ವಿಡಿಯೋ ಕ್ಯಾಪ್ಚರ್ ಮಾಡೋದು. ಇವಾಗ ನಾವು ಅಂಜನಾನಗರದಿಂದ ಬಂದು ಹೌಸಿಂಗ್ ಬೋರ್ಡಲ್ಲಿ ಇಳಿದು, ಹೌಸಿಂಗ್ ಬೋರ್ಡಿಂದ ಒಂದು ಸ್ವಲ್ಪ ದೂರ ಬಸ್ ಸ್ಟ್ಯಾಂಡಿಂದ ನಮ್ಮ ನಾದಿನೀರ ಮನೆ ಹತ್ರ ನಡ್ಕೊಂಡು ಹೋಗಬೇಕು, ವಾಕಬಲ್ ಡಿಸ್ಟೆನ್ಸು. ಅಲ್ಲಿಗೆ ಬಂದ್ವಿ. ನಾವು ಬರೋದ್ರೊಳಗಡೆ ನಮ್ಮ ನಾದಿನಿ ಅವರು ಕೂಡ ವರ್ಕ್ ಮಾಡ್ತಾರೆ ಹೈಕೋರ್ಟಲ್ಲಿ, ಬಂದಿದ್ದರು. 6 ಗಂಟೆಗೆಲ್ಲ ಬರ್ತೀವಿ ಅಂದಿದ್ರು. ನಾವು ಅಲ್ಲಿ 5:30ಗೆ ಹೊರಟ್ವಿ. 6 ಗಂಟೆಗೆ ಇಲ್ಲಿ ಬರೋದ್ರೊಳಗಡೆ ನಾನು ಇವಾಗ ಬಂದೆ ಅಂತ ಅಂದ್ಲು. ಬರ್ತಲೇ ನಮ್ಮ ನಾದಿನಿಯವ್ರ ಯಜಮಾನ್ರು ಪಾನಿಪುರಿ ತೊಗೊಂಬಂದಿದ್ರು. ಪಾನಿಪುರಿ ಬರ್ತೀವಿ ಅಂತ ಹೇಳಿದ್ಲಲ್ಲ, ಬಂದಿದ್ದಾರೆ ಅಂತ ಪಾನಿಪುರಿ ಎಲ್ಲ ತೊಗೊಂಬಂದಿದ್ರು. ಪಾನಿಪುರಿ ಮುಗಿಸಿ ಪಾನಿಪುರಿ ತಿಂದ್ವಿ. ಈ ನೆಂಟರ ಮನೆಗಳಿಗೆ ಬಂದರೆ ತಿನ್ನೋದಕ್ಕೆ ಬಿಡುವೇ ಇರೋದಿಲ್ಲ, ಕೆಲಸನೂ ಇರೋದಿಲ್ಲ, ತಿನ್ನೋದಕ್ಕೂ ಬಿಡುವಿರೋದಿಲ್ಲ. ಅಂದರೆ ಪಾಪ ಅವರು ಒಂದಾದ್ಮೇಲೆ ಒಂದು ಕೇಳ್ತಲೇ ಇರ್ತಾರೆ. ನಮ್ಮ ನಾದಿನಿಯವ್ರ ಮನೆಯವರು ಇದೊಂದು ಹೇಳಬೇಕು, 4 ಜನ ಸೊಸೆದಿರು, ಎಲ್ಲರೂ ಕೂಡ 4 ಜನ ಮಕ್ಕಳು, ಎಲ್ಲರೂ ಕೂಡ ಜೊತೆಲೇ ಇದ್ದಾರೆ. ಬೆಂಗಳೂರಲ್ಲಿ ಹಿಂಗಿರೋದು ಅಂದರೆ ತುಂಬ ಕಷ್ಟನೇ. ತುಂಬ ಚೆನ್ನಾಗಿ ಹೊಂದ್ಕೊಂಡಿದ್ದಾರೆ. ಎಷ್ಟು ವರ್ಷ ನಮ್ಮ ನಾದಿನಿ ಮಗನೂ ಕೂಡ ನಮ್ಮ ಯೋಗಿವರ್ಗೆನು ಅವಳು ಮದುವೆ ಆಗಿಯೂ ಕೂಡ ಆಲ್ರೆಡಿ 20 ವರ್ಷ ಆಗಿದೆ, 20-21 ವರ್ಷ ಆಗಿದೆ, 20 ವರ್ಷ ಆಗಿದೆ. ಆಗಿಂದಲೂ ಅವಳೇ ಚಿಕ್ಕವಳು, ನಮ್ಮ ನಾದಿನಿನೇ ಚಿಕ್ಕವಳು, ಆದರೂ ಅಷ್ಟು ಚೆನ್ನಾಗಿ ಹೊಂದ್ಕೊಂಡಿದ್ದಾರೆ. ಇದು ಬಂದು ಇನ್ನು ಮಾರನೇ ಬೆಳಗ್ಗೆ ನಮ್ಮ ನಾದಿನೀರ ಮನೆಯಿಂದ, ಅದೇ ನಿನ್ನೆ ಹೋಗಿದ್ವಲ್ಲ ಆಂಟಿ ಮಗಳು, ಅವಳು ಬೆಂಗಳೂರಾಗಿರೋದನ್ನೆಲ್ಲ, ಅವರಿರೋದು ವಾಚರಳ್ಳಿಲಿ, ಅವ್ರ ಮನೆಗೆ ಬಂದ್ವಿ. ನಾನು ಇಲ್ಲಿ ಬಂದು ಜಾಸ್ತಿ ವಿಡಿಯೋ ಕ್ಲಿಪ್ಪಿಂಗ್ ಎಲ್ಲ ತೊಗೊಳ್ಳಿಲ್ಲ. ಟೆರೆಸ್ ಗಾರ್ಡನಿಂಗ್ ಮಾಡಿದ್ಲು, ಅಂದರೆ ಹೊಸಮನೆ ಗೃಹ ಪ್ರವೇಶಕ್ಕೆ ನಾನು ಬಂದಿದ್ದೆ, ನಮ್ಮ ಮನೆಯವ್ರು ಬಂದಿರಲಿಲ್ಲ. ಅದರಿಂದ ಒಂದು ಸರಿ ಮೇಲ್ಗಡೆ ಎಲ್ಲ ನೋಡ್ಕೊಂಬರೋಣ ಅಂತ ಬಂದೆ. ಟೆರೆಸ್ ಗಾರ್ಡನಿಂಗಲ್ಲಿ ನೋಡಿ ನಮ್ಮ ರಿಲೇಷನ್ ಎಲ್ಲ ಹೂವಿನ ಗಿಡಗಳು ಪ್ರಿಯರು ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಇವಳು ಕೂಡ ಟೆರೆಸ್ ಗಾರ್ಡನಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾಳೆ. ನಾನು ಸ್ವಲ್ಪನೇ ವಿಡಿಯೋ ಕ್ಯಾಪ್ಚರ್ ಮಾಡಿದ್ದು, ನಾನು ಜಾಸ್ತಿ ವಿಡಿಯೋ ಊಟ ಮಾಡಿದ್ದು, ಬಂದು ಮಾತಾಡಿದ್ದು, ನನಗೂ ಓಡಾಡಿ ಓಡಾಡಿ ಒಂದು ಸ್ವಲ್ಪ ಟಯರ್ಡ್ ಆಯಿತು. ಅದರಿಂದ ವಿಡಿಯೋ ಕ್ಲಿಪ್ಪಿಂಗ್ಗಳೆಲ್ಲ ಸ್ವಲ್ಪ ಕಡಿಮೆನೇ ಮಾಡಿದೆ. ತುಂಬ ಗಿಡಗಳು ಬೆಳೆದಿದ್ದಾಳೆ. ಪಾಟಲ್ಲೇ ಕೊತ್ತಂಬರಿ ಸೊಪ್ಪು ಬೆಳೆದಿದ್ದಾಳೆ, ಹುಳ್ಳಿ ಬೀಜ ಹಾಕಿದ್ದೀನಿ, ಮತ್ತು ಸೀಮೆ ಬದನೆ ಗಿಡ, ಕವರಲ್ಲೇ ಸೀಮೆ ಬದನೆ ಗಿಡ, ಇದೆಲ್ಲ ತುಂಬ ಚೆನ್ನಾಗಿ ಹಾಕಿದ್ಲು. ಅದನ್ನೆಲ್ಲ ಒಂದು ರೌಂಡ್ ನೋಡಿಕೊಂಡು ನಾವಿವಾಗ ಕೆಳಗಡೆ ಬಂದ್ವಿ. ಅಂದರೆ ಊಟ ಕೂಡ ಮುಗಿಸಿದ್ವಿ. ಊಟ ಅದನ್ನು ಕೂಡ ವಿಡಿಯೋ ಕ್ಯಾಪ್ಚರ್ ಮಾಡಿಕೊಳ್ಳಿಲ್ಲ. ಸ್ವಲ್ಪ ಇವ್ರ ಮನೆಗೆ ಬಂದಿದ್ದು ಅಷ್ಟನ್ನು ಮಾತ್ರ ಮಾಡಿಕೊಂಡು ಇವಾಗ ಇಲ್ಲಿಂದ ಹೊರಡೋಣ ಅಂತ ಅಂದ್ಕೊಂಡಿದ್ದೀನಿ. ಟೆರೆಸಲ್ಲೆಲ್ಲ ಸುತ್ತಾಡ್ಕೊಂಡು ಬಂದ್ವಿ. ಟೈಮ್ ಬಂದು ಆಲ್ರೆಡಿ ನಾನು ಎರಡನೇ ದಿನ ಹೋಗಿದ್ದು ಮಧ್ಯಾಹ್ನ 2 ಗಂಟೆ ಅಂತ ಅನಿಸುತ್ತೆ. ಇವ್ರ ಮನೆಯಿಂದ ನಾನು ಲಾಲ್ಬಾಗ್ಗೆ ಹೋಗೋದಿತ್ತು. ಲಾಲ್ಬಾಗ್ ವಿಡಿಯೋ ಆಲ್ರೆಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ ಸ್ವತಂತ್ರ ದಿನಾಚರಣೆ ಹಿಂದಿನ ದಿನ. ಅದಕ್ಕೋಸ್ಕರ ಇವ್ರ ಮನೆಯಿಂದ ಬೇಗನೆ ಹೊರಟೆ. ಇದಾಗಿತ್ತು ಇವತ್ತಿನ ವ್ಲಾಗು. ಮತ್ತೊಂದು ಒಳ್ಳೆ ವ್ಲಾಗೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ನನ್ನ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ, ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. Take care, bye.